ನಾಡಿನ ಸಮಸ್ತ ಜನರಿಗೂ ನಮ್ಮ ವೀಕ್ಷಕರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿ ಎಲ್ರಿಗೂ ಆಯುರ್, ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸಮೃದ್ಧಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಆ ತಾಯಿಲಿ ಕೇಳ್ಕೊತೀನಿ. ಎಲ್ರಿಗೂ ಮತ್ತೊಮ್ಮೆ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಮ್ಮ, ಸುಜಾತ, ಸುಜಾತ, ಚದರ ಹುಚ್ಚ. ಅವ್ವ, ಅವ್ವ, ಅವ್ವ! ಅಯ್ಯೋ, ಅವರಿಬ್ರು ಮನೆಗಿಲ್ಲಲ್ಲ. ರೂಪು, ರೂಪ್ಮತಿ!
ಅಯ್ಯ, ಚಲೋ ಆತು. ಈ ಕುಡ್ ನನ್ ರಾಡೆ ಅಂದು ಮುಂಜಾನೆ ಅಂತಂದು ನನಗೆ ಯಾಕೆ ರೂಪ್ಮತಿ ಅಂತ ಹೆಸರಿಟ್ಟಾರನ. ಈ ರಾಡೆನ್ಲಿದ್ದ ಜೀವನನ ನನ್ಗ ಸಾಕಾಗ್ ಹೋಗೈತಿ. ಏನಂತ ಏನ ಇನ್ನೂ ಬಿದ್ದಾನ ನನ್ ನೋಡಿದ್ರೆ ಇಲ್ಲಿ ಹೊಟ್ಟ ಸಾಯಂಗಾಗೈತಿ. ಮಾಡ್ತೀನಿ ತಡಿ. ಏನ ಎದಕ್ ಹಂಗ ಕರೆಕತ್ತೀರಿ? ಬಾ, ಬಡ ಬಡ ಎದ್ ಬಾ, ಹಲ್ ತಿಕ್ಕೊಂಡು ಮಕ ತಕೊಂಬಾ, ಹೋಗಿ ಪೂರಿ ಗಿರಿ ಏನ್ರ ತಿನ್ಬರೋಣ. ನಂಗೆ ಹೊಟ್ಟೆ ಭಾಳ ಹಸ್ತೈತ, ಉಡಿ ಮಾಡ್ಯಾರ ಅನ್ಸುತ್ತ. ಇಡೀ ಅದು ಅಲ್ಲಿ ಬಂದೆಲ್ಲಾನು ಗಮ್ಮಂತಿತ್ತು.
ನೀನ್ ಮುಂಜಾನೆದ್ದು ನೀನ್ ಯಾಕೆ ಹತ್ತಕ್ ಹೋಗಿದ್ದಿ?
ಅದು ಹಂಗ ಹಂಗ ಒಂದಿಟ್ಟು ನಿದ್ದೆ ಬಂದಿತ್ತಿಲ್ಲಲ್ಲ, ಅಡ್ಡಾಡ್ಕೊಂಬಂದು ನಿದ್ದೆ ಬರುತ್ತಂತ ಹೋಗಿದ್ದೆ. ಹಂಗ ಆ ಕಡೆಗೆ ಕೆರೆ ಕಡೆಗೆ ಹೋಗಿದ್ನೆ. ಹ್ಮ್ ಅದಕ್ಕೆ ಅದಕ್ಕೆ ಬರೋ ಮುಂದಾಗ ಘಮ ಘಮ ಅಂತ ವಾಸನೆ ಬರತ್ತಿತ್ತ. ನೀನೇನು ನಡಿಕೆಂತ ಮಕ್ಕಂಡಿಯಲ್ಲ, ಚದರ ಉಚ್ಕೊಂಡ್ ಮಕ್ಕೋಬೇಕು. ಈಗ ಆಮೇಲೆ ಬಂದು ಚದರ ಉಚ್ಕೊಂತಂತ. ಈಗ ಎದ್ ಬಾ, ಸರ ಸರ ಹೋಗೋಣ, ಹೋಗಿ ತಿನ್ ಬರೋಣ. ಆಮೇಲೆ ಒಡಿ ಪಡಿ ಮಾಡಿದ್ದಿನ ಅಂತ್ರು ಆಕಿ ಹೋಟೆಲ್ದಾಗ ಲಘು ಕಾಲೇಕೋ. ಎದ್ ಬಾರ ವಿರೂಪಾಕ್ಷಿ, ಯಾಕ ಹಂಗ್ ಮಾಡ್ತಿ?
ನಂಗ ತ- ಚಳಿ ಜ್ವರ ಬಂದವು ನನಗ ರೂಪ್ಮತಿ. ಹ್ಮ್, ಚದರ ನೀನ ತಂದು ಹೊಚ್ಚು, ನೀನು ಪುಣ್ಯ ಬರತ.
ಅಯ್ಯೋ, ಬರೀ ಒಂದ್ ಚಳಿ ಜ್ವರಕ್ಕ ಹಿಂಗೆಲ್ಲ ಮಾಡ್ಕೊಂಡು ಸಣ್ಣ ಹುಡುಗ ಮಕ್ಕೊಂಡಂಗ ಮಕ್ಕೊಂಡಿಯಲ್ಲ. ಎದ್ ಬಾ ಸಾಕು.
ನಿಂಗೆ ಗೊತ್ತಿಲ್ಲ, ನಂಗೆ ಸಣ್ಣವಿದ್ದಾಗಿದ್ದನು ಜ್ವರ ಬಂದ್ರ ಜ್ವರ ನೆತ್ತಿಗೇರ್ತಾವು. ನೆತ್ತಿಗೇರಿತಂದ್ರ ಕಣ್ಣೆಲ್ಲ ಗುಡ್ಡಿ ಮ್ಯಾಗ ಹೋಗಿ ನಂಗೆ ಪ್ರಜ್ಞೆ ಇಲ್ಲಾರ್ದಂಗ ಆಗುತ್ತ. ಅದಕ್ಕ ನಾ ಲಘು ದವಾಖಾನಿಗೆ ಹೋಗ್ಬೇಕು. ನಾವು ಆಮೇಲೆ ಹೋಗಿ ಇದು ಮಾಡೋಣಂತ, ತಿನ್ನನಂತ. ಮೊದ್ಲು ಕರ್ಕೊಂಡ್ ಹೋಗು ಡಾಕ್ಟರ್ನ, ಹೋಗಿ ಹೋಗು.
ಅಯ್ಯ, ಏನ್ ಗೋಳಪ್ಪ ನಿಂದ, ಇನ್ನು ಸಣ್ಣ ಹುಡುಗ ಮಾಡ್ದಂಗ ಮಾಡ್ತಿ. ಮೊದ್ಲು ನಿಮ್ಮವ್ಗ ಬುದ್ಧಿಲ್ಲ ಹಳದಾತ್ನೆ. ಸರಿ ಆಯ್ತು, ಅವ ಅದಾನಲ್ಲ ಶಾಣೆ ಡಾಕ್ಟರ್, ಅವನ ಕರ್ಕೊಂಡ್ ಬರ್ಬೇಕಿಲ್ಲ?
ಹ್ಞೂ ಹ್ಞೂ ಕಾಪನ ಕರ್ಕೊಂಬ. ಹೊರಗ ಮಳಿ ಬರತ್ತಲ್ಲ, ಅದಕ್ಕಿನ್ನ ತಳಿ ಥಂಡಿ ಜಾಸ್ತಿ ಆಗೈತಿ. ಯವ್ವ ಥಂಡಿ! ಆ, ಅಲ್ಲಿ ಆ ಕಪಾಟ್ನ್ಯಾಗ ಎರಡು ಎರಡು ರಗ್ಗದ ಒಂದು ಕಂಬಳ ಐತಿ. ಮೂರು ಹೊಚ್ಚು ನನಗ, ಮೂರು ತೆಗೆದು ಹೊಚ್ಚು.
ಹಾ ಆತ್ ತಡಿ, ಬಂದೆ ಬಂದ್ ಹೊಸ್ತೀನಿ. ಮೊದ್ಲು ಹೋಗಿ ಅವನ್ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ, ನೋಡಕ್ ಆಗ್ವಲ್ದು. ಹ್ಮ್ ಥ, ಅವ್ ಯಾಡ್ರದು ಕಾಟಿಲ್ಲ, ಆರಾಮಾಗಿ ಬಂಗಾರ ಗಿಂಗಾರ ಹುಡುಕಿ ಹಾಕೋಬೇಕಂತ ನಾನಂದ್ರ ಈ ಕುಡ್ನಂಡ್ರಾಡಂದೊಂದು ಕಾಟ ಆಗ್ಬಿಟ್ಟತ್ ನನಗ.
ರೂಪಮತಿ, ತಗೊಂಬ ಲಗುನ, ತಂಡಿಡ್ತೈತಿ. ಇಟ್ಟೊತ್ತಾತಿಕ್ಕಿ ಹೋಗಿ ಇನ್ನ ಬರುವಳಲ್ಲ. ಡಾಕ್ಟರ್ ಕರ್ಕೊಂಬರಕ್ಕೆ ಏನ್ರ ಹೋದ್ಲನ? ಏನ್ ಮಾಡ್ಲಾನ? ದೋಸ್ತ ಇರ್ಪಾ, ಲೇ ಇರ್ಪಾ. ಓ, ಇವ ಬಂದನ. ಸಂಗ್ಯಾ, ಕ್ವಾಣಾಗದಿನ್ಲೇ ಬಾ. ಅಯ್ಯಯ್ಯ, ಇದೇನಾಗೈತ? ಹಿಂಗ್ಯಾಕ್ ಮಕ್ಕೊಂಡಿ? ಅಯ್ಯಯ್ಯ, ನಡ್ಕಕತ್ತೀಯ? ಅಯ್ಯಯ್ಯೋ, ಏನ್ಲ ಇರ್ಪ, ಹಿಂಗ್ ಮೈ ಸುಡಕತ್ತಲ್ಲ ನಿಂದ? ಯಾಕ ಜ್ವರ ಬಂದವನ? ಹ್ಞೂ, ಭಾಳ ಜ್ವರ ಬಂದಾವ. ಡಾಕ್ಟರ್ನ ಕರ್ಕೊಂಬರಕ್ ಹೋಗ್ಯಾಳಿಕಿ, ಇನ್ನ ಬಂದಿಲ್ಲ. ಯಾರು, ಸುಜಾತನ? ಮತ್ತ ಊರಾಗ ಎಲ್ಲಾರು ಸುಜಾತ ಮನಿ ಬಿಟ್ಟು ಹೋಗ್ಯಾಳ, ಆ ದೊಡ್ಡವನು ಮನಿ ಬಿಟ್ಟು ಹೋಗ್ಯಾಳ ಅಂತಂದ್ ಹಬ್ಷರ. ಅದಕ್ಕ ಓಡೋಡ್ ಮನಿ ಹತ್ರ ಬಂದೆ. ಅದಾರನ ಈ ಊರ್ ಜನ ಒಂದು. ಇಲ್ಲ ಸಂಗ್ಯಾ, ಅವನು ಇಲ್ಲ, ಸುಜಾತನೂ ಇಲ್ಲ. ಕರೆನ ಮನಿ ಬಿಟ್ಟು ಹೋಗ್ಯಾರ. ಈಕಿ ರೂಪ್ಮತಿ ಹೋಗ್ಯಾಳ. ಏನ, ರೂಪ್ಮತಿ ಡಾಕ್ಟರ್ ಕರ್ಕೊಂಬರಕ? ಅಯ್ಯ, ಈಗಿನ ನಾ ದವಾಖಾನ್ಯಾಗ ಇದ್ದೆ ನಾನು. ಕುಡ್ಗೋಲ್ ಬಡ್ಸ್ಕೊಂಡಿದ್ನ್ಯಾ ಇದನ್ ಕೊಯ್ಯ ಮುಂದಾಗ ಕಾಲಿಗೆ ಅದು ಭಾಳ ಏಟಾಗಿತ್ತ. ತಂಡಿಗಾಲೊಂದು ಮತ್ತೆ ನಂಜ್ ಗಿಂಜ್ ಆಗಿತ್ತಂತಂದು ಒಂದು ಇಂಜೆಕ್ಷನ್ ಮಾಡ್ಸೋಣ ಅಂತಂದು ದವಾಖಾನಿಗೆ ಹೋಗಿದ್ನ್ಯಾ ನಾನು. ನಾ ದವಾಖಾನಿಂದನ ಬಂದೀನಿ. ಅಲ್ಲಿ ಯಾವ ರೂಪಮತಿನೂ ಇಲ್ಲ, ಗೀಪ್ಮತಿನೂ ಇಲ್ಲ. ನಾ ನೋಡ್ದೆ ಆಕಿ ಬಸ್ ಸ್ಟ್ಯಾಂಡ್ನಾಗ ಬಸ್ ಹತ್ತಕತ್ತಿದ್ ನೋಡು. ಹಾ, ಬಸ್ ಸ್ಟ್ಯಾಂಡ್ನಾಗ ಬಸ್ ಹತ್ತಕತ್ತಿದ್ಲ? ಯಾಕ? ನನಗೆ ಹೆಂಗ್ ಗೊತ್ತು ಎದಕ್ಕೆ ಹತ್ತಕತ್ತಿದ್ಲ ಏನ? ದವಾಖಾನೆಗ ಅಂಕರು ಡಾಕ್ಟರ್ ಇದ್ನಪ್ಪ ಶಾಣಯ್ಯ. ಆತಗ ನೀ ಕರ್ದಿ ಅಂದ್ರೆ ಓಡ್ಕೊಂತ ಬರ್ತಿದ್ನ ಬಿಡು. ನನಗ್ ನೀನ್ ಮೊದ್ಲ, ನಾನು ಇಲ್ಲಿ ಬಂದು ಹೋಗ್ಲಿಲ್ಲ ನೋಡು. ಬಂದ್ ಹೋಗಿದ್ರೆ ಪಾಪ ಕರ್ಕೊಂಡ್ರೆ ಬರ್ತಿದ್ದೆ. ಆತು ತಡಿ, ಆ ಕೆಲ್ ಹೋಗ್ಯಾಳ ಏನೋ ಗೊತ್ತಿಲ್ಲ. ಅದನ್ನ ಮತ್ತವ ಹಳ್ಳಿ ಮ್ಯಾಗ ಹೋದ್ನಂದ್ರೆ ಸಿಗುದಿಲ್ಲ ಇನ್ನ. ನಾ ಹೋಗಿ ಕರ್ಕೊಂಡ್ ಬರ್ತೀನಿ. ಇಷ್ಟ ಮಕ್ಕೊಂಡಿರು, ಇನ್ನೊಂದ್ ಇಡ್ ತಡ್ಕೋ. ನಂಗ ನಂಗ ಹೊಟ್ಟೊಂದು ಹಸ್ತತಿ ಮತ್ತ ಥಂಡಿ ಭಾಳ ಆಗತೈತಿ. ನಂಗೊಂದು ಕಂಬಳಿಯರ ಏನಾರ ಹೊಚ್ಚ ಹೊಚ್ಚ ಸಂಗ ನನಗೆ ಎದ್ದು ಹೊಚ್ಕೊಳಕ್ ಆಗವಲ್ದು. ಅಯ್ಯೋ ಹೌದಾ? ತಡಿ ಹೊಸ್ತೀನಿ. ಇಲ್ಲಿಲ್ಲಲ್ಲ. ಕಪಾಟ್ನ್ಯಾಗ ಇಟ್ಟಿರ್ತಾರ ನೋಡು, ಕಪಾಟ್ನ್ಯಾಗ ಇಟ್ಟಿರ್ತಾರ ನೋಡು. ಹಾ ಹಾ ನೋಡತ್ತೀನಿ ತಡಿ. ಹಾ ಆಯ್ತಾಳ. ಹ್ಮ್ ಸ್ವಲ್ಪ ಮಕ್ಕೋ ಬೆಚ್ಚಗ, ನಾ ಹೋಗಿ ಪ- ಪಟ್ಟನ ಕರ್ಕೊಂಬರ್ತೀನಿ. ಹಾ, ಡಾಕ್ಟರ್ನ. ಇಲ್ಲ ಅಂದ್ರ ಹಿಂಗ ತಡಿ. ಮೊದ್ಲ ನಿನಗ ಜ್ವರ ನೆತ್ತಿಗೆ ಇರ್ತಾವು, ತಣ್ಣೀರ್ ಪಟ್ಟಿ ಹಾಕ್ಬೇಕು. ಆಕಿ ಎಲ್ಲಿ ಹೋದ್ಲಕ್ಕಿ? ಹೇಳ್ದ ಕೇಳ್ದ ರೂಪ್ಮತಿ ಇಂಥವೆಲ್ಲ ನೋಡ್ಕೊಳಕ್ ಬರಲ್ಲ ಆಕಿಗೆ? ಆ ಎಲ್ಲೋದ್ಲ ನಂಗೇನು ಗೊತ್ತಿಲ್ಲ. ಡಾಕ್ಟರ್ನ ಕರ್ಕೊಂಬರ್ತೀನಿ ಅಂದಾಕಿ ಅಲ್ಲಿಗೆ ಹೋಗ್ಯಾಳ. ನೀ ಒಂದು ಕೆಲಸ ಮಾಡು, ಡಾಕ್ಟರ್ನ ಕರ್ಕೊಂಬ. ಹಂಗ ಗೌರವಜ್ಜಿಗೆ ಹೇಳು, ಗೌರಮ್ಮಜ್ಜಿ ಬರ್ತೈತಿ. ಹಾ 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 ಆಯ್ತಾಯ್ತು, ಡಾಕ್ಟರ್ ಕರ್ಕೊಂಬರ್ತೀನಿ. ಗೌರಮ್ಮಜ್ಜಿ ಬಂದು ನಿನ್ಗೇನ್ರ ತಿನ್ನಕ್ ಮಾಡ್ಕೊಡ್ತಾಳ. ಒಂದಿಟ್ಟು ಸಮಾಧಾನವಾಗಿ ಮಲ್ಕೋ. ಹ್ಮ್ ಇಂಥ ಹೊತ್ನ್ಯಾಗ ನಿನ್ ರೂಪ್ಮತಿ ಹಾರು ಹೋಗ್ಯಾಳ. ಹ್ಮ್ ಇಲ್ಲ ಇಲ್ಲ, ಹಂಗ ಅನ್ಬಾರ್ದು ಸಂಗ್ಯಾ. ಆಕೆ ಅಂತ ಕೆಲ್ಲಕ್ಕಿ. ನೀ ಏನೇನಾರ ಹೇಳಿ ನನ್ನ ದಾರಿ ತಪ್ಪಿಸ್ಬೇಡ.
ಅಯ್ಯೋ ಅಮ್ಮಬ್ಬ, ಹ್ಮ್ ನಿನಗಿನ್ನೂ ಅರ್ಥ ಆಗಿಲ್ಲೋ? ಅದು ನಿನ್ ಹಕ್ಕಿ ಏನೈತಲ್ಲ, ನೀ ಕಾಳು ಹಾಕೋವರೆಗೂ ಅಷ್ಟ ನಿನ್ ಜೊತೆಗೆ ಮೇಯ್ಕೊಂತಿರ್ತೈತಿ. ಹಾಕ್ಲಿಲ್ಲ ಅಂದ್ರ ಹಿಂಗ ಹಾರಿ ಹೋಗುತ್ತೆ. ಅರ್ಥ ಮಾಡ್ಕೋ ನನ್ನ ಮಾತಿನ ವಿಪರ್ಯಾಸ. ಅದು ಬಿಡು, ಈಗ ಸುಜಾತನು ನೀನ್ ಬಿಟ್ಟು ಹೋಗ್ಯಾಳ, ಆಕಿನೂ. ಏ ಆಕೆ ಅಂತಕ್ಕೆಲ್ಲ ಸುಜಾತ, ನಿನ್ಗ ನಾಯಿ ನಾಲ್ಗೆ ಐತಂತ ಏನಾರ ಉದ್ದುದ್ದಕ್ಕ ಮಾತಾಡಿದಿ ಮತ್ತೆ ಬಗ್ಗಿನ ಹರಿಯೋದಿಲ್ಲ. ಸ್ವಲ್ಪ ಸುಮ್ಮನೆ ಇರ್ತೀಯನ? ನನಗಿಲ್ಲೇ ನಂದ ಆಗೈತ್ ಮೊದ್ಲ. ಯಾಕೋ ಸಂಕಟ ಸಂಕಟ. ಹೋಗು ಹೋಗು, ಮೊದ್ಲು ಡಾಕ್ಟರ್ನ ಕರ್ಕೊಂಬ. ಹಾ, ಗೌರಮ್ಮಜ್ಜಿಗೆ ಹೇಳೋಗು, ನನ್ನ ಹತ್ರ ಒಬ್ರು ಯಾರು ಇರ್ಬೇಕು. ನನ್ನ ನೋಡಿದ್ರೆ ಮೊದ್ಲ ಕಣ್ಣು ಕಾಣೋದಿಲ್ಲ. ಹ್ಮ್ ಕಣ್ಣು ಕಾಣ್ಲಿಲ್ಲ ಅಂದ್ರೂ ಇಂಥ ಗಮಿಂಡಿಗೇನು ಕಡಿಮೆ ಇಲ್ಲ. ಹ್ಮ್ ಇದ ಒಳ್ಳೆ ಹೊತ್ತು, ಹೆಂಗಾರ ಮಾಡಿ ಸುಜಾತನ ವಿರುದ್ಧ ಎಲ್ಲಾನು ಎತ್ ಕಟ್ಟಿ ಹೇಳ್ಬಿಟ್ರ ನಾಳೆ ಅಪ್ಪಿತಪ್ಪಿ ಸುಜಾತ ಬಂದ್ರೂ ಅವ ಈಕಿನ್ ಸೇರುದಿಲ್ಲ. ಅವಾಗ ನಾನು ಏನ್ಲೇ ಅದು ಸಂಖ್ಯಾ, ಒಬ್ಬವನ ನಿಂತ್ಕೊಂಡು ಮಾತಾಡಕತ್ತಿಯಲ್ಲ, ಏನದು? ಹಾ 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 ಏನಿಲ್ಲ ಏನಿಲ್ಲ, ಹೊಂಟೀನಿ, ಹೋಗಿ ಕರ್ಕೊಂಬರ್ತೀನಿ. ಅವ್ವ ಅವ್ವ ಅವ್ವರ ಇರ್ಬೇಕಿತ್ತು. ಈಕಿ ನೋಡಿದ್ರ ಅವ್ವ ಆಕಿನ ಬೆನ್ನ ಹತ್ಕೊಂಡು ಹೋಗ್ಯಾಳ. ಮಗನ್ಕಿಂತ ಸೊಸಿನ ಮುಖ್ಯಗಳ. ಭಗವಂತ, ಇನ್ನೊಂದೆರಡು ಹೊಚ್ಚ ಅನ್ಬೇಕಿತ್ತು ಇವಂಗ.
ಇರ್ಪಕ್ಷಿ ಇರ್ಪಕ್ಷಿ, ಏನಾತ್ಲ? ಯಾಕೆ ಹಿಂಗ್ ಮಕ್ಕಂಡಿ? ಹಾ, ಅವ ಹೋಗಂದ್ ಸಂಖ್ಯಾ ಬಂದೆ, ಯಾಕ್ಲ ಆರಾಮಿಲ್ಲ? ಮೈಯಾಗ ಸುಖ ಇಲ್ಲ ತಮ್ಮ?
ಇಲ್ಲ ಇಲ್ಲಿ ಅಮ್ಮ, ಇನ್ನು ಒಂಥರ ಜ್ವರ ಬಂದಂಗಾಗಿ ಭಾಳ ತಂಡಿಡ್ದೈತಿ.
ಅಯ್ಯ ಯಪ್ಪ, ಮೊದ್ಲ ನಿನಗ ಜ್ವರ ಬಂದ್ರ ನೆತ್ತಿ ಹತ್ತವ ತಮ್ಮ. ಎಂತ ಕೆಲಸ ಆತ? ತಡಿ, ತಣ್ಣೀರ್ ಪಡ್ತರ್ತೀನಿ, ತಂದು ಹಾಕ್ತೀನಂತ. ಒಂದಿಟ್ಟು ಏನ್ರ ತಿನ್ನಕ್ ಮಾಡ್ಕೊಳ್ಳ ತಮ್ಮ?
ಹ್ಞೂ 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 ಅಮ್ಮ, ತಣ್ಣೀರ್ ಪಟ್ಟಿ ಲಘು ಹಾಕ. ಯಾಕ ಎಲ್ಲ ಭಾಳ ಭಾಳ ತಲೆಗಿಲೆ ಎಲ್ಲ ತಿರ್ದಂಗ ಆಕತೈತಿ ಅವ್ವ.
ಅಯ್ಯಯ್ಯೋ, ಎಂತ ಕೆಲಸ ಆತ್ಲ ಯಪ್ಪ. ಮೊದ್ಲ ನೀನ್ ಹೆಂಡ್ತಿ ನಿಮ್ಮವನು ಮನೆಯಾಗಿಲ್ಲ. ಆಕಿ ಯಾವಕಿ ನಾ ಕರ್ಕೊಂಬಂದು ಇಟ್ಕೊಂಡಿದ್ದೆಲ್ಲ ಯಪ್ಪ. ಆಕಿ ಆ ಮಗ್ಲ ಮಾನ್ನೂರು ಮುನಿಯಪ್ಪ ಅದಾನಲ್ಲ, ಅವನ ಜೊತೆ ಹೋದ್ಲ ಯಪ್ಪ. ನೀ ಮೊನ್ನೆ ನಾನು ಶೆಂತಿಗೆ ಹೋಗಿದ್ನ್ಯಾ, ನಾನು ನಮ್ಮೂರ್ ಶ ಇದ್ರ ಇದನ್ ಮಾರಕ, ಕಾಳು ಕಡಿ ಮಾರಕ, ಅವನ ಕೈ ಹಿಡ್ಕೊಂಡು ಶೆಂತಿ ಮಾಡ್ಕತ್ತಿದ್ಲ ಆಕಿ.
ಬ್ಯಾರೆ ಯಾರ ಇರ್ತಾರ ಬಿಡ್ಬೇ ಅಮ್ಮ, ರೂಪ್ ಮತ್ತೆ ಹಂಗಲ್ಲ.
ಹ್ಮ್ ಆತ್ ಬಿಡಪ್ಪ, ಹಂಗಲ್ಲ ಅಂದ್ರೆ ಚಲೋ ಆತು. ತಂದು ತಣ್ಣೀರ್ ಬಟ್ಟೆ ಹಾಕ್ತೀನಿ, ನಿನ್ನ ಇಷ್ಟ. ನಿನ್ನ ನಂಬಲ್ ಅಂದವಾಗ ನಾನು ನಿನ್ನ ಬಲಂತ ಮಣ್ಣ ಮುಸ್ಲೆ ತಮ್ಮ.
ಹಂಗಲ್ಲಿ ಅಮ್ಮ, ಆಕಿ ಹೋಗಲ್ಲಂತ ಮಾತು ಕೊಟ್ಟಾಳ ನನಗ.
ಅಯ್ಯೋ ನನ್ನ ಅಪ್ಪನ, ಆ ಆತ ಸಕ ಸಕ ಒಂದು ಆತ ಸಕ ತೊಗೊಂಬರ್ತೀನಿ, ತಣ್ಣೀರ್ ಪಟ್ಟಿ ಹಾಕ್ತೀನಿ. ಹ್ಮ್
ಹ್ಮ್.
ಹ್ಞೂ ಹೇಳಪ್ಪ, ತಣ್ಣೀರು ಪಟ್ಟಿ ಹಾಕಕತ್ತೀನಿ, ಒಂದಿಟ್ಟು ಕಮ್ಮಿ ಆಗತ್ತ ನೋಡೋಣ. ಅವ ಸಂಜೆ ಡಾಕ್ಟ್ರನ್ ಕರ್ಕೊಂಬರ್ತೀನಿ ಅಂತ ಹೋಗ್ಯಾನ. ಅವಂದು ಶಾಣೆ ಹೆಜ್ಜಿನ ದವಾಖಾನಿಯರ ಗದ್ಲ ಇದಪ್ಪ, ಹೇಳ್ತೀನಿ ಘನ ಗದ್ಲ ಐತ್ಲೋ ಯಪ್ಪ. ಬಾ ಬಾ ಏಟಾಳು ಒಂದಿಟ್ಟು ಏನ್ರ ಕುಡಿಯುವಂತೆ ಅಂತ.
ನಂಗೆ ಈಗೇನು ಬೇಡ, ತಂಡಿ ಬಹಳ ಐತೆ.
ಹ್ಞೂ ಆತಪ್ಪ, ಮತ್ತು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ತಣ್ಣೀರು ಪಟ್ಟಿ ಹಾಕ್ತೀನ ತಮ್ಮ, ಮತ್ತು ಮುಂದೆ ನೋಡೋಣ. ಯತಿ ಏನ್ ಬೇದ ಇಲ್ಲಿ ಬಂದು ಕುಂತಿಯಲ್ಲ? ಅಲ್ಲಿ ನಿನ್ನ ಮೊಮ್ಮಗ ಆರಾಮಿಲ್ಲ, ಅವನ ನೋಡ್ಬಾ ಅಲ್ಲಿ ಹೆಂಗೆಂಗ ಮಾಡಕತ್ತಾನ. ಏನಿದೆ ಬಂದು ಇಲ್ಲಿ ಇತ್ತಗ ಹಾಕಕತ್ತಿಯಲ್ಲ? ಅತ್ಗ ಹೆಂಡತಿ ತಾಯಿ ಎಲ್ಲಾರು ಅದಾರ, ಬಾ ಸಾವ್ಕಾರ ಮಂದಿ. ನಮ್ಮ ಮನ್ಯಾಗ ನನ್ನ ಮ ನನ್ನ ಮಗನ್ ನೋಡ್ಕೊಳಕ್ ಯಾರು ಇಲ್ಲ ಅಲ್ಲಿ. ಅವ ಏನ್ರ ಒಂದಿಟ್ಟು ಅಡಿಗೆ ಮಾಡಂದ್ರ ಕೂಸು ಕೈ ಬಿಡುವಲ್ದ, ನಾನೇನ್ ಮಾಡ್ಲಿ? ಅಯ್ಯಯ್ಯ ಹೌದನ, ಮತ್ತೆಲ್ಲ ಸುಖ ಎಲ್ಲಾರ್ದಂಗ ಆತನ ಹುಡುಗ. ಹ್ಮ್ ಸುಖ ಎಲ್ಲಾರ್ದಂಗ ಆಗೈತಿ. ಬಿಸಿ ಬಿಸಿ ಇದು ಚಾನ ಹುಡುಗನ್ ಕಾಲ್ ಮೇಲೆ ಮೈ ಮ್ಯಾಗ ಹಾಕಿ ಪಾಪ ಸಣ್ಣ ಕಳಲ್ ಒಂದ್ ವರ್ಷದ ಅದ ಅನುಭವಿಸಕತ್ತೀರ ಸಾಕಾಗಿಲ್ಲ. ಅದನ್ನ ನೊಣ ಕುಂದ್ರಕತ್ತ ಅದ್ರ ಮೈ ಮ್ಯಾಗ. ಹೇಳಿಲ್ಲ ಡಾಕ್ಟರ್ ನೊಣ ಕುಂದ್ರಸ್ಬೇಡ್ರಿ ಅಂತಂದು ಒಂದಿಟ್ಟು ಗಾಳಿ ಹೊಡ್ಕೊಂತ ಕುಂದಿರ್ತಿ ಅಂದ್ರೆ ಓಡ್ ಒಂದ್ ಎಲ್ಲಿ ಕುಂತಿಯಲ್ಲ ನೀನು? ಬಾಬಾ ನನ್ನ ಮಗನ್ ಸಂಕಟ ನನಗಾಗೈತಲ್ಲಿ. ಅಯ್ಯಯ್ಯ ನನಗೆ ಗೊತ್ತಾಗಲಿಲ್ಲಲೇ, ನನಗೆ ಗೊತ್ತಾಗಲಿಲ್ಲ. ಬಂದ್ ನಡಿ ಬಂದೆ. ಅಯ್ಯ ನಾನು ಕರ ಕರೆ ಕಸಿನ ಏನಾತನ ಅಂತ ಓಡ್ ಬಂದೆ ಆಗ. ಹ್ಮ್ ಕರೆ ಕಳ್ಸಿದ ಕೂಡಲೇ ಓಡಿ ಬರ್ತಿದ್ದೆ. ಮನ್ಯಾಗ ಅಲ್ಲಿ ಏನೈತಿ ಏನಿಲ್ಲ ಅಂತ ನೋಡ್ಲಾರ್ದ ದೊಡ್ಡ ಗಂಡ ಮಗದನ ನನ್ನ ಮಗ ಇನ್ನ ಒಂಬತ್ತು ತಿಂಗಳು ಕಳಲು, ಅದನ್ನ ನೋಡ್ಕೊಳಾರ ಯಾರು? ಬಾ ಕೂಸು ಅಳಕತ್ತೀರ ಬಾಯಿ ಮುಚ್ಚುವಲ್ದ, ಬಡ ಬಡ ಬಾ. ನೋಡ್ ನೋಡ್ಕೊಳಕ್ ಜಗ್ ಬಂದ್ ಬರ್ತಾರ. ರೊಕ್ಕ ಕೊಟ್ರೆ ಏನ ಇವ್ರಿಗೆ ಆಳು? ಹೆಂಡತಿನ ತಾಯಿನ ಚಂದಾಗ ಮನೆ ಇಟ್ಕೊಂಡು ಬಾಳ್ಸ ಯೋಗ್ಯತೆ ಇಲ್ಲ ಇವಂಗ. ಬ್ಯಾರೆ ಅತ್ತಿನ ತಾಯಾರ್ನ ಕರ್ಕೊಂಬಂದ್ ಕುಂದಿರ್ತಾನ. ಬಾ.
ಯವ್ವ ಯಾಕ ಹಂಗ್ಯಾಕ್ ಮಾತಾಡ್ತೀಯ? ನನಗ ಸುಖ ಇಲ್ಲ ಮನೆಯಾಗ ಅನ್ನೋದಕ್ಕೆ ಕರ್ಸಿದೆ. ನನಗೇನ್ ಗೊತ್ತ ಯವ್ವ ಹುಡುಗನ ಮೇಲೆ ಚಾ ಬಿದ್ದಿರೋದು.
ನಿಮ್ಗ ಸಾವುಕಾರಿಗೆ ಏನು ಲಕ್ಷ್ಯ ಇರಲ್ಲ ಯಪ್ಪ ಇರ್ಪಣ್ಣ. ನಾನೇನು ಬೇಕಂತ ಮಾಡಕ್ ಹತ್ತಿಲ್ಲಪ್ಪ. ಮಂದಿ ಮಕ್ಕಳು ಬೇಕು ಹೌದು, ಆದ್ರ ನಮ್ಮನೆಂದನ ಹೊರದು ಊರ್ ಬಾಗ್ಲಾಗೈತಿ. ಏನು ಮೊದ್ಲಾದ್ರೂ ಮುಚ್ಕೊಳೋ ಪ್ರಯತ್ನ ಮಾಡ್ತೀವಪ್ಪ, ಆಮೇಲೆ ನೀನು ಬಂದು ಸಹಾಯ ಮಾಡ್ತೀವಿ. ಹೆಂಗೂ ನಿನ್ ಗೆಳೆಯ ಅದಂತ ತಗೋ, ಸಂಗಣ್ಣ ಬರ್ತಾನ. ಯವ್ವ ಬಾ, ಬಡ ಬಡ ಬಾ ಎದ್ದ ನೀನು. ಬಂದೆ ಬಂದ್ ನಡಿ ಬಂದೆ. ಹ್ಮ್, ನೋಡಪ್ಪ ಇರ್ಪಾಕ್ಷಿ, ಅವ ಇದ್ರಾಗ ಅಡಿಗೆ ಮನ್ಯಾಗ ಕಟ್ಟಿ ಮ್ಯಾಗ ಇದ್ರ ಮ್ಯಾಗ ಮಾಡಿಟ್ಟಿನಿ. ಹ್ಞೂ ಒಲಿ ಹಿಂದ ಒಂದಿಟ್ಟು ಸಿರಾ ಮಾಡಿಟ್ಟಿನಿ. ಹಾಂ ಸಂಜೆ ಬಂದಂದ್ರ ಸಿರಾ ಹಾಕ್ಸ್ಕೊಂಡು ತಿನ್ನು. ಆಮೇಲೆ ತಣ್ಣೀರು ಪಟ್ಟಿ ಇಲ್ಲೇ ಮಗ್ಲಿಟ್ಟಿರ್ತೀನಿ ತಮ್ಮ. ಹಾಂ ಹಾಂ ನೀನ ಹೊತ್ತೊತ್ತಿಗೆ ಹಾಕ್ಯ. ಹಾಂ ಏನಾಗೋದಿಲ್ಲ, ಆಟನತ್ಲಿಗೆ ನಾವು ಬರ್ತಾನ ಡಾಕ್ಟರ್ ಕರ್ಕಂಡು. ಹಾಂ ಬರ್ಲಾ ತಮ್ಮ ನಾನು.
ಹ್ಞೂ ಆತಮ್ಮ. ನನಗೆ ನೋಡಿದ್ರೆ ಇಷ್ಟಕ್ಕೊಂದ್ ಚಳಿ ಹತ್ತೈತಿ. ಹೆಂಗ್ ನಾನ ತಗೊಂಡ್ ಹಾಕೊಳ್ಳಿ? ನಾನೇನ್ ಕಣ್ಣಿದ್ದವನ? ಸಂಗ್ಯಾ ಲಘು ಬಾಲೆ. ಕರೆನ ರೂಪತಿ ಅವನಿಂದ ಹೋದ್ಲಾ?